ಸೋಮವಾರ 4 ಗಂಟೆಗೆ ಸಾಂಸ್ಕೃತಿಕ ಕಲಾ ಮೆರವಣಿಗೆಯಿಂದ ನಾವು ಪ್ರಾರಂಭ ಮಾಡ್ತೇವೆ. ಹಳೇಬೀಡಿನ ಅಂಬೇಡ್ಕರ್ ವೃತ್ತದಿಂದ ಹೊಯ್ಸಳ ವೃತ್ತದವರೆಗೂ ಸಹ ವಿವಿಧ ಪ್ರಾಕಾರಗಳ ಒಂದು ಪ್ರತಿಭೆಗಳು ಅಲ್ಲಿ ಅನಾವರಣಗೊಳ್ತಿದ್ದಾವೆ ಮೆರವಣಿಗೆಯಲ್ಲಿ. ಅದ್ರ ಜೊತೆ ಅವತ್ತು ಮೊದಲನೇ ದಿನ ಶಾಂತಲ ಮಹೋತ್ಸವದ ಅಂಗವಾಗಿ ಸ್ಥಳೀಯ ಶಾಲಾ ಕಾಲೇಜುಗಳು, ಅದ್ರ ಜೊತೆಗೆ ಸ್ಥಳೀಯ ಕಲಾವಿದರಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ.
ಹಣ ಬಂದ ಬಂದು ಬಂದು.
ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು 2 ದಿನದಲ್ಲಿ ಪರಮಪೂಜ್ಯ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಶ್ರೀಮಠ ಪುಷ್ಪಗಿರಿ ಅವರು ನೇತೃತ್ವ ವಹಿಸ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂತಹ ಎಚ್.ಕೆ. ಸುರೇಶ್ ಅವರು ಸಹ ಉದ್ಘಾಟನೆ ಮಾಡ್ತಿದ್ದಾರೆ. ಆಳ್ವಾಸ್ ಸಂಸ್ಥೆಯ ಮೋಹನ್ ಆಳ್ವಾರರಿಗೆ ನಾವು ಅವತ್ತ ಗೌರವ ಸಮರ್ಪಣೆ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಕಾರ್ಯಕ್ರಮ ನಂತರ ಎರಡನೇ ದಿನ ತಮಗೆಲ್ಲ ಗೊತ್ತಿದೆ, 23-12-2020 ಆ ತಾರೀಕು 23-12 ಪ್ರತಿ ವರ್ಷ ಸಹ ರಾಜ್ಯ ರೈತ ಸಂಘದವರು ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾವು ಮೊದಲಿಗೆ ರೈತ ದಿನಾಚರಣೆಯನ್ನು 5:30ಗೆ ಅದೇ ವೇದಿಕೆಯಲ್ಲಿ ಆಚರಣೆ ಮಾಡಿ ನಂತರ ಆಳ್ವಾಸ್ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಅವತ್ತಿನ ದಿನ ಪೂರ್ತಿ ಆಳ್ವಾಸ್ ಅವ್ರದೇ ಕಾರ್ಯಕ್ರಮ, ನಮ್ದು ಯಾವುದು ಬೇರೆದೇನು ಇರಲ್ಲ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ತಾವೆಲ್ಲ ನೋಡಿದ್ದೀರಾ. ಅದಕ್ಕೆ ಜಿಲ್ಲಾದ್ಯಂತ ತಾವೆಲ್ಲ ದಯಮಾಡಿ ಪ್ರಚಾರ ಮಾಡಬೇಕು ಅನ್ನೋದು ಅಂತ ಉದ್ದೇಶ ಇಟ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದ್ರ ಜೊತೆಗೆ ಅವತ್ತಿನ ದಿನದಲ್ಲಿ ವಿಶೇಷವಾಗಿ 2 ದಿನ ನಾವುಗಳ ಅವತ್ತು ವಸ್ತು ಪ್ರದರ್ಶನವನ್ನು ಸಹ ಮಾಡಬೇಕು. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ರೈತಾಪಿ ಜನ ಜಾಸ್ತಿ, ರೈತರಿಗೆ ರಿಲೇಟಿವ್ ಆಗಿರ್ತಕ್ಕಂಥ ಯಂತ್ರೋಪಕರಣ ಇರ್ಬೋದು, ಕೈಗಾರಿಕಾ ವಿಚಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಸ್ತ್ರೀ ಸ್ವಸಹಾಯ ಸಂಘಗಳು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಏನಿದ್ದಾರೆ ಅವರಿಂದ ಸಿದ್ಧ ವಸ್ತುಗಳು ಏನು ಆಗ್ತಿದೆ ಅದನ್ನ ಮಾರಾಟ, ಪ್ರದರ್ಶನ ಮತ್ತು ಮಾರಾಟ ಎರಡೂ ಸಹ ಇರುತ್ತೆ. ಯಂತ್ರೋಪಕರಣಗಳು.